ಈ ದಿನ ನಾವು ನೆಕ್ಸ್ಟ್ ಪ್ಲೇಸ್ ಇನ್ಫೋ ಪ್ರೈವೇಟ್ ಲಿಮಿಟೆಡ್ನ ಒಂದು ಉದ್ಘಾಟನೆಯನ್ನು ಮಾಡಿ, ಈಗಾಗಲೇ ಸನ್ಮಾನ್ಯ ಶಾಸಕರು, ಮಾಜಿ ಗೃಹ ಮಂತ್ರಿಗಳಾದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ರಾಮನಗರ ಜಿಲ್ಲಾ SP ಆಗಿರ್ತಕ್ಕಂಥ ರಮೇಶ್ ಬಾನೋಟ್ ಅವರು ಮತ್ತು ನನ್ನ ಒಂದು ಪಾಲುದಾರಿಕೆಯಲ್ಲಿ ಈ ಕಂಪನಿಯಲ್ಲಿ ಅಮೇರಿಕದ ನ್ಯೂ ಜೆರ್ಸಿಯಲ್ಲಿ ಒಂದು ಕಚೇರಿಯನ್ನು ಹೊಂದಿದ್ದು, ಇಲ್ಲೂ ಸಹ ಅವರ ಕಚೇರಿಯನ್ನು ಹೊಂದಿದ್ದು, DVR ಇನ್ಫ್ರಾದ ನನ್ನ ಸ್ನೇಹಿತರಾಗಿರ್ತಕ್ಕಂಥ ರಮಣ್ ರೆಡ್ಡಿ ಅವರು ಸಹ, ಚೇರ್ಮನ್ ಆಗಿರ್ತಕ್ಕ ರಮಣ್ ರೆಡ್ಡಿ ಅವರು ಸಹ ಬಂದಿದ್ದಾರೆ. ಇವರೆಲ್ಲ ಸೇರಿ ನಾವು ಇವಾಗ ಉದ್ಘಾಟನೆಯನ್ನು ಮಾಡಿದ್ದೀವಿ. ಏನು ಸುಮಾರು ವರ್ಷಗಳ ಒಂದು ಕನಸು ಏನಿತ್ತು, ನಮ್ಮ ರಾಜಕೀಯದಲ್ಲಿ ಮತ್ತು ಸಮಾಜ ಸೇವೆಯಲ್ಲಿ ತೊಡಗಿದಾಗ ಹಲವಾರು ಜನ ಬಂದು ಮಕ್ಕಳಿಗೆ ಒಂದು ಕೆಲಸ ಬೇಕು, ಏನಾದರೂ ನೀವು ಸಹಾಯ ಮಾಡಬೇಕು ಅಂತ ಹಲವು ಬಾರಿ ನಮ್ಮನ್ನು ಬಂದು ಮನವಿ ಮಾಡ್ತಾಯಿದ್ರು. ನಾವು ನನಗೆ ಗೊತ್ತಿರ್ತಕ್ಕಂಥ ಸ್ನೇಹಿತರಿಗೆ, ಕಂಪ್ನಿಗಳಿಗೆ ಒಂದು ಮಾತನ್ನು ಹೇಳ್ತಾ ಇದ್ವಿ. ಕೆಲವ್ರಿಗೆ ಕೆಲಸ ಸಿಗ್ತಾ ಇತ್ತು, ಕೆಲವ್ರಿಗೆ ಸಿಗದೂ ಇರ್ಬೋದಾಗಿತ್ತು. ಹಾಗಾಗಿ ಎಲ್ಲ ಒಂದು ಕಡೆ ಇದರಲ್ಲಿ ನಾನು ಸಹ ನನ್ನ ಸೇವೆ ಮಾಡಬೇಕು ಅಂತ ಯೋಚನೆ ಮಾಡುವಾಗ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಕಿರಣ್ ಅವರು, ಹರೀಶ್ ಅವರು ಮತ್ತು ಹಲವು ಸ್ನೇಹಿತರು ಯಾಕೆ ನಾವೊಂದು ಈ ಒಂದು ಸಾಫ್ಟ್ವೇರ್ ಕಂಪ್ನಿ ಮತ್ತು ಕಾಂಟ್ರಾಕ್ಟ್ ಸ್ಟಾಫಿಂಗ್ ಇರ್ಬೋದು, ಪ್ಲೇಸ್ಮೆಂಟ್ ಸರ್ವಿಸಸ್ ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡಿದಾಗ ಹೌದು ಅಂತ ನಿರ್ಧಾರವನ್ನು ತಗೊಂಡು ಸುಮಾರು 4-5 ಕಂಪನಿಗಳಿದ್ದರೂ ಸಹ ಇದಕ್ಕೆ ವಿಶೇಷವಾದ ಒತ್ತನ್ನು ಕೊಟ್ಟು ಇದರಲ್ಲಿ ಜನರಿಗೆ ಒಳ್ಳೇದು ಮಾಡಬೇಕು, ಬಡವರಿಗೆ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ನಾವು ಒಂದೇನಾದರೂ ಸಹಾಯ ಮಾಡಬೇಕು ಅಂತ ದೃಷ್ಟಿಯಿಂದ, ಮತ್ತು ಇದರಲ್ಲಿ ಎರಡು ವಿಂಗ್ಸ್ ಬರ್ತವೆ, ಒಂದು IT ಮತ್ತು ನಾನ್ IT ಅಂತ ಬರುತ್ತೆ. ಹಾಗಾಗಿ ITಯಲ್ಲಿ ನಮಗೆ ದೊಡ್ಡದಾದ ಬಿಸ್ನೆಸ್ಸನ್ನು ಮಾಡ್ಬೋದು. ಆದರೆ ಎಲ್ಲ ಒಂದು ಕಡೆ ಗ್ರಾಮೀಣ ಪ್ರದೇಶಗಳಲ್ಲಿರ್ತಕ್ಕಂಥ ಜನರಿಗೆ SLC, PUC pass fail ಆಗಿರ್ತಕ್ಕಂಥವ್ರು, ಡಿಗ್ರಿಯಲ್ಲಿರ್ತಕ್ಕಂಥವ್ರು ಹಲವಾರು ಜನ ನಿರುದ್ಯೋಗಿಗಳಾಗಿದ್ದಾರೆ. ಹಾಗಾಗಿ ಅಂಥ ನಿರುದ್ಯೋಗಿಗಳನ್ನು ನಾವು ಗಮನಿಸಿ ಮತ್ತು ಇವತ್ತು ಪ್ರೆಸ್ ಮೀಟ್ ಮುಖಾಂತರ ಸಹ ತಮಗೆಲ್ಲ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ತಾವು ವಿದ್ಯೆಯನ್ನು ಪಡೆದು ನಿರುದ್ಯೋಗಿಗಳಾಗಿದ್ದೀರಾ ಮತ್ತು ಉದ್ಯೋಗದಲ್ಲಿದ್ದು ಬೇರೆ ಕಂಪ್ನಿಗಳಲ್ಲಿ ಉತ್ತಮವಾದ ಅವಕಾಶ ಬೇಕು ಅಂತ ಏನು ಕಾಯ್ತಾ ಇದ್ದೀರಾ, ತಮಗೆಲ್ಲ ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ. ಇನ್ನು ಮುಂದೆ ಲಾಸ್ಟಲ್ಲಿ ನಾನು ನಿಮ್ಮ ಇದರ ನನ್ನ ನಂಬರು ಸಹ, ಕಂಪ್ನಿಯ ಡೀಟೇಲ್ಸು, ವೆಬ್ಸೈಟ್ ಎಲ್ಲವನ್ನು ಕೊಡ್ತೀನಿ. ಆ ವೆಬ್ಸೈಟ್ಗೆ ಹೋಗಿ ನೋಡ್ಬೋದು ಅಥವಾ ಆ ನಂಬರ್ ಕಾಲ್ ಮಾಡ್ಬೋದು, ಮೇಲ್ ಮಾಡ್ಬೋದು. ಅದರ ಮುಖಾಂತರ ತಮಗೆ ಏನು ಬೇಕಾಗಿದೆ, ಕಂಪ್ನಿಗಳಲ್ಲಿ ಕೆಲಸ ಬೇಕಾಗಿದೆ ಅಥವಾ ಪ್ರಮೋಷನ್ಸ್ ಬೇಕಾಗಿದೆ ಮತ್ತು ಫೇಲ್ ಆಗಿದ್ದೀವಿ, SLC pass ಆಗಿದ್ದೀವಿ, ನಮಗೇನು ಕೆಲಸ ಇಲ್ಲ ಅಂತ ಕಾಯ್ತಾ ಇರ್ತಕ್ಕಂಥವ್ರಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ದೊಡ್ಡ ದೊಡ್ಡ ಕಂಪ್ನಿಗಳು ನಮ್ಮ ಜೊತೆಯಲ್ಲಿ ಟೈಅಪ್ ಆಗಿದ್ದಾವೆ. ಉದಾಹರಣೆಗೆ ವಿಪ್ರೋ ಇರ್ಬೋದು, DVR ಇರ್ಬೋದು, ಮೋಹಮ್ಮಲ್ಲಿ ಒಂದರಲ್ಲೇ ಮೋಹನ್ ಕ್ಯಾಪಿಟಲ್ಲೇ 100-150 ಜನ ತಗೊತಾ ಇದ್ದೀವಿ. ಮೋಹಮ್ ಐತ್ರಿಲ್ ಎಂಡಿಂಗ್ ಅಂತ ಒಂದು ಇದು ಮಾಡ್ಕೊಂಡಿದ್ದೀವಿ. ಮತ್ತು ಐವಾ ಮೀಡಿಯಾದಲ್ಲಿ ಒಂದು ಟೈಅಪ್ ಆಗಿದ್ದೀವಿ. ಸುಮಾರು ಈಗಾಗಲೇ ಕೆಲವೇ ದಿನಗಳಲ್ಲಿ ಇಷ್ಟೆಲ್ಲ ಆಗಿದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ಸುಮಾರು ಒಂದು 40-50 ಕಂಪ್ನಿಗಳ ಜೊತೆ ನಾವು ಈಗಾಗಲೇ ಮಾತುಕತೆ ನಡೆಸಿದ್ದೀವಿ. ಅವ್ರ ಜೊತೆಯಲ್ಲೂ ಸಹ ಟೈಅಪ್ ಮಾಡ್ಕೊತಾ ಇದ್ದೀವಿ. ಹಾಗಾಗಿ ಬರೀ ಇಷ್ಟೇ ಅಲ್ಲ, ನಾವು ಇಡೀ ಕರ್ನಾಟಕ ಮತ್ತು ರಾಷ್ಟ್ರಕ್ಕೆ ಇಂಡಿಯಾಗೆ ಸೀಮಿತ ಆಗದಿರ USAದಲ್ಲೂ ಸಹ ನಾವು ಏನಾದರೂ ಒಂದು ಅಲ್ಲೂ ಸಹ ನಮ್ಮ ಎಂಪ್ಲಾಯೀಸ್ ಕಮಿಟ್ ಕೊಡಬೇಕು ಅಂತ ಒಂದು ದೃಷ್ಟಿಯನ್ನು ಇಟ್ಕೊಂಡು ನನ್ನ ಸ್ನೇಹಿತ ರಮಣ್ ರೆಡ್ಡಿ ಅವ್ರನ್ನ ಒಂದು ಮಾತಾಡಿದಾಗ ಅವರು ಒಂದೇ ಸಾರಿ ಏನೂ ಯೋಚನೆ ಮಾಡಿದ್ರ, ಎಸ್ ಸರ್ ನಾವು ನೀವು ಮಾಡೋಣ, ಎಸ್ ನಮ್ಮ ಕಂಪ್ನಿ ಇದೆ ಅಂತೇಳಿ ಈಗ ಅದರದ್ದು ಸಹ ಏನು USA new ಜೆರ್ಸಿಯಲ್ಲಿರ್ತಕ್ಕಂಥ ಕಚೇರಿಯಲ್ಲಿ ನಾವು ಪಾಲ್ದಾರರಾಗಿ ಈಗ ಅದರ ಉದ್ಘಾಟನೆಯನ್ನು ಸಹ ಈಗ ಮಾಡ್ತಾ ಇದ್ದೀವಿ. ಮತ್ತು ನೆಕ್ಸ್ಟ್ ಪ್ಲೇಸ್ ಇನ್ಫೋ ಪ್ರೈವೇಟ್ ಈಗಾಗಲೇ ಉದ್ಘಾಟನೆ ಮಾಡಿದ್ದಾರೆ. ಹಾಗಾಗಿ ತಮ್ಮಲ್ಲಿ ಈಗಾಗಲೇ ಏನೆಲ್ಲ ನಿರುದ್ಯೋಗಿಗಳಿದ್ದಾರೆ, ಇದು ಮುಖ್ಯವಾಗಿರ್ತದೆ. ITಯಲ್ಲೂ ಸಹ ನಾವು ಒಂದು ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಮತ್ತು ಕೆಲವು ಟೈಮಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ಗೂ ನಾವು ಪ್ಲ್ಯಾನ್ ಮಾಡ್ತಾಯಿದ್ವಿ. ಯಾಕಂದರೆ ಯಾವುದೇ ತರಬೇತಿ ಇಲ್ಲದಿರೋ ಉದ್ಯೋಗಗಳು ಸಿಗೋದು ಕೆಲವು ಕಡೆ ಕಷ್ಟ ಆಗ್ಬೋದು. ಹಾಗಾಗಿ ಕೆಲವು ಕಂಪ್ನಿಗಳಲ್ಲಿ ಏನಾದರೂ ತರಬೇತಿ ಬೇಕು ಅಂತೇಳಿ ಈ ಟ್ರೈನಿಂಗ್ ಇದ್ದರೆ ಬೆಸ್ಟ್ ಅಂತಂದರೆ ಅದಕ್ಕೆ ಸ್ಕಿಲ್ ಡೆವಲಪ್ಮೆಂಟು ಟ್ರೈನಿಂಗ್ ಕೊಡೋಕ್ಕೂ ನಾವು ರೆಡಿಯಾಗಿದ್ದೀವಿ. ಮತ್ತು IT ಸಾಫ್ಟ್ವೇರಲ್ಲೂ ಸಹ ನಾವು ಪ್ರಾಡಕ್ಟ್ಸ್ ರೆಡಿ ಮಾಡೋಕ್ಕೂ ಸಹ ITಯಲ್ಲೂ ಸಹ ನಾವು ಒಂದು ಸುಮಾರು ಟೆಕ್ನಿಷಿಯನನ್ನು ಜೊತೆಯಲ್ಲಿ ಇಟ್ಕೊಂಡು, ಯಾಕೆಂದ್ರೆ ನಮ್ಮ ಜೊತೆಯಲ್ಲಿ ಏನು ಇವತ್ತು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ದೊಡ್ಡ ದೊಡ್ಡ IT ಕಂಪ್ನಿಗಳಲ್ಲಿ ಕೆಲಸ ಮಾಡಿ ನನ್ನ ಒಂದು ಮನವಿ ಮೇರೆಗೆ ಅವರೆಲ್ಲ ಆ ಕೆಲಸವನ್ನು ಬಿಟ್ಟು ನನ್ನ ಜೊತೆಯಲ್ಲಿ ಸೇರಿಕೊಂಡು ಒಂದು ಪ್ರಾಡಕ್ಟ್ ಡೆವಲಪ್ಮೆಂಟ್ ಇರ್ಬೋದು ಮತ್ತು ಸ್ಟಾಫಿಂಗ್ ಇರ್ಬೋದು, ಪ್ಲೇಸ್ಮೆಂಟ್ ಇರ್ಬೋದು, ಈಗಾಗಲೇ ಅದೆಲ್ಲ ಒಂದು ಪ್ಲ್ಯಾನಿಂಗನ್ನು ಮಾಡಿ ಒಂದು ಈಗಾಗಲೇ ಸುಮಾರು ಜನ ಎಂಪ್ಲಾಯೀಸನ್ನು ಬೇರೆ ಬೇರೆ ಕಂಪನಿಯಲ್ಲಿ ಸೇರಿಸಿದ್ದೀವಿ. ನಮ್ಮ ಕಂಪ್ನಿಯಲ್ಲೂ ಸುಮಾರು ಜನ ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಡೀ ಆನೇಕಲ್ ತಾಲೂಕೆಲ್ಲ, ಇಡೀ ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು, ಎಲ್ಲೇ ತಮಗೆ ಕೆಲಸಗಳು ಬೇಕಾದರೆ, ಇವತ್ತು ಕರ್ನಾಟಕದಲ್ಲಿ ಇರ್ತೀರ, ಎಲ್ಲೋ ಆಂಧ್ರಕ್ಕೆ ಹೋಗಿರ್ತಾರ, ತಮಿಳ್ನಾಡಿಗೆ ಹೋಗಿರ್ತಾರೆ, ಅಲ್ಲೂ ನಿಮ್ಗೆ ಏನನ್ನ ಕೆಲಸದ ಒಂದು ಅವಶ್ಯಕತೆ ಬೇಕಾಗ್ಬೋದು. ಆವಾಗ nextplaceinfoprivatelimited.comಗೆ ಹೋದರೆ ಏನೆಲ್ಲ ವೇಕೆನ್ಸೀಸ್ ಗೊತ್ತಾಗ್ತವೆ ಮತ್ತು ಮೊಬೈಲ್ ನಂಬರ್ಸ್, ಕಾಂಟ್ಯಾಕ್ಟ್ ನಂಬರ್ಸ್ ಇರ್ತದೆ. ಈ ರೀತಿ ತಾವೆಲ್ಲ ಸಹಾಯವನ್ನು ಪಡೆಯಬೋದು. ಇವತ್ತೇನು ಉದ್ಘಾಟನೆಯನ್ನು ಮಾಡಲಿಕ್ಕೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಇವತ್ತು ಡೆಲ್ಲಿಗೆ ಹೋಗಬೇಕಾಗಿತ್ತು. ಆದರೂ ನಮ್ಮ ಮನವಿಯಿಂದ ಅವರು ಬಂದು ಈಗಾಗಲೇ ಉದ್ಘಾಟನೆಯನ್ನು ಮಾಡಿ ಶುಭವನ್ನು ಕೋರಿ ಹೋಗಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ನಮ್ಮ ರಾಮನಗರ SP ಆಗಿರ್ತಕ್ಕಂಥ ರಮೇಶ್ ಬಾನೋಟ್ ಅವರು ಸಹ ಬಂದು ನಮಗೆ ಉದ್ಘಾಟನೆಯನ್ನು ಮಾಡಿ ಶುಭವನ್ನು ಕೋರಿ ಹೋಗಿದ್ದಾರೆ. ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ನನ್ನ ಸ್ನೇಹಿತರಾಗಂಥ ರಮಣ್ ರೆಡ್ಡಿ ಅವರು ಡಿವೇರ್ ಇನ್ಫ್ರಾ ಅವ್ರಿಗೆ USAದಲ್ಲೂ ಸಹ ಒಂದು IT company ಇದೆ, ಕರ್ನಾಟಕದಲ್ಲೂ ಸಹ ಒಂದು IT company ಇದೆ, USAದಲ್ಲೂ ಸಹ ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದಾರೆ, ಇಲ್ಲೂ ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ದಾರೆ. ಅವರೆಲ್ಲ ಒಂದು ಎಷ್ಟೇ ಬ್ಯುಸಿ ಇದ್ದರೂ ಸಹ ನಮ್ಮ ಒಂದು ಮನವಿ ಮೇರೆಗೆ ಬಂದು ಅವರು ಬಂದಿದ್ದಾರೆ. ಅದರ ಜೊತೆಯಲ್ಲಿ ನನ್ನ ಎಂಪ್ಲಾಯೀಸ್ ಏನಿದ್ದಾರೆ ಇವತ್ತು ನಮ್ಮ ಕಿರಣ್ ಇರ್ಬೋದು, ಇದು ಕಂಪ್ನಿಯ CTO ಆಗಿ ಈಗ ಕೆಲಸ ಮಾಡ್ತಾಯಿದ್ದಾರೆ. ಅವರ ಒಂದು ಸಹಾಯ ಮತ್ತು ಅವರ ಒಂದು ಸೇವೆ ಇವೆಲ್ಲವನ್ನು ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಒಂದು ಏನೇ ಒಂದು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡಲಿಕ್ಕೆ ಏನೆಲ್ಲ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಬೇಕು, ಆ ನಿಟ್ಟಿನಲ್ಲಿ ಹೆಚ್ಚಿನ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀವಿ. ಎಷ್ಟೆಲ್ಲ ನಮ್ಮ ಕಡೆಯಿಂದ ಸಹಾಯ ಆಗಬೇಕು ಅದು ಕೊಡ್ತೀವಿ. ಮತ್ತು ಮತ್ತೊಂದನ್ನು ತಿಳಿಸ್ಲಿಕ್ಕೆ ಹೋಗ್ತೀವಿ, ಯಾವುದೇ ಒಂದು ನಾವು ಜಾಬ್ಗೆ ಸೇರಿಸಿದಾಗ ನಮ್ಮ ಏನು ಯಾರು ಕ್ಯಾಂಡಿಡೇಟ್ಸ್ ಇದ್ದಾರೆ ಅವರಿಂದ ಯಾವುದೇ ರೀತಿಯಾದಂಥ ಒಂದು ರೂಪಾಯಿಯನ್ನು ಸಹ ನಾವು ಪಡೆಯೋದಿಲ್ಲ. ಹಾಗಾಗಿ ಅವ್ರಿಗೆ ಉಚಿತವಾಗಿ ನಾವು ಸೇವೆಯನ್ನು ಮಾಡ್ತೀವಿ. ಹಾಗಾಗಿ ಯಾರು ಬೇಕಾದರೂ ನಮ್ಮನ್ನು ಸಂಪರ್ಕಿಸಿ ಅವ್ರಿಗೆ ಬೇಕಾದಂಥ ಸ್ಥಳಗಳಲ್ಲಿ ಎಲ್ಲಿ ಆಸಕ್ತಿ ಇದೆಯೋ ಅಲ್ಲಿ ಉದ್ಯೋಗ ಕೊಡಲಿಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ. ಈ next place info private limited ಬಂದಿದೆ. ಮಾಧ್ಯಮದ ಒಂದು ಸಹಾಯನೂ ಹೆಚ್ಚಿನ ರೀತಿಯಲ್ಲಿ ಬೇಕಾಗ್ತದೆ. ಪ್ರತಿ ತಿಂಗಳು ಸಹ ಒಂದೊಂದ್ಸಲ ಪ್ರೆಸ್ ಮೀಟ್ ಮಾಡುವಂಥ ಕಾರ್ಯಕ್ರಮವನ್ನು ಮತ್ತು ಹೊಸ ಹೊಸ ಚಿಂತನೆಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಏನು ನಾವು ಚುನಾವಣೆಯಲ್ಲಿ ಹೋದಂಥ ಸಂದರ್ಭಗಳಲ್ಲಿ ಸುಮಾರು ಜನ ಹೇಳ್ತಾ ಇದ್ರು, ಸರ್ ಉದ್ಯೋಗ ಮೇಳಗಳನ್ನು ಮಾಡಿ ನೀವು ನಮಗೆ ಹುಡುಗರು ಕೆಲಸ ಕೊಡಬೇಕು, ಇದೊಂದು ನಿಮ್ಮಿಂದ ಅಪೇಕ್ಷೆ ಪಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಗ್ರಾಮೀಣ ಪ್ರದೇಶಗಳಲ್ಲೂ ಮತ್ತು ಬೆಂಗಳೂರಲ್ಲಿ ವಿಧಾನಸಭಾ ಕ್ಷೇತ್ರಗಳ ವಾರು ನಾವು ಒಂದು ಜಾಬ್ ಪ್ಲೇಸ್ಮೆಂಟ್ಸ್ದನ್ನು, ಜಾಬ್ ಮೇಳಗಳನ್ನು ಆರಂಭ ಮಾಡಿ ಅದರಲ್ಲಿ ಯಾರಿಗೆಲ್ಲ ಸುಮಾರು ನಮ್ಮ ಜೊತೆ ಇರ್ತಕ್ಕ ಕಡೆಟ್ ಕಂಪ್ನಿಗಳನ್ನು ಅಲ್ಲಿ ಕರ್ಕೊಂಡೋಗಿ ಒಂದು ಆರ್ಗನೈಸ್ ಮಾಡುವಂಥ ಇದಿರೋದು, ಅಲ್ಲೂ ಸಹ ನೀವು ನಿಮ್ಮ ನಿಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೋಬೋದು. ಹಾಗಾಗಿ ತಮ್ಮೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸಿ.
We started this company in 2004. We have been in the business for last 15 years back in US. And I also started the company in Bangalore in 2007. We are in the operations since then.
And this is a great opportunity to collaborate with Next Place Info Private Limited. The founder, CEO of Next Place is Mr. Ramoji Gowda. So I feel proud and honored to be partnered with Mr. Ramoji Gowda. And he is a great visionary, and then he is an entrepreneur, politician, and he's trying to provide a lot of employment for people in Karnataka and then India. So I feel proud of him. So because of his generous contribution to the community and the services, I feel like having a collaboration with Next Place Info Private Limited. So we are going to collaborate and do the system integration, providing solutions, and then IT staffing as well as the non-IT staffing, and also the product development. So we will provide a lot of employment back in Bangalore and then Karnataka, in the rural area as well. And then I am part of Ramoji Gowda's contribution to the society. I feel proud of it. And apart from my contribution in the DV Art Softech INC back in India, and then DV Art Softech India Private Limited in Bangalore also giving a lot of employment to the people. So in collaboration with the Next Place, it's going to expand operations and then going to provide a lot of employment to the people of Karnataka and then Bangalore. And I wish good luck to all the employees of Next Place. And then I feel this opportunity is a great opportunity for both me and Ramoji Gowda to have this relationship growing. And thank you all for the people of Karnataka.
What is this business all about? It is a service-oriented business. What we do here, we get all the people who are searching for the jobs and give them an opportunity to find their lives in it. I don't think we're doing it for profit or anything. There are a lot of people who are educated but are not finding jobs. And this is a place where they get a lot of opportunities near to their location, their expected salary and all that. And through this, they can achieve what they want in their lives. And India is this country where are two type of job vacancies, where one job vacancy is where they do not want to work and they don't have job opportunities. And the second part of people, they are willing to work, but they're not getting the jobs. There are a lot of engineering students, a lot of BBA, a lot of people are getting passed out from the colleges these days, but not willing or getting jobs according to the expectation. So we as Next Place, we enable the students, the people who are not satisfied with the jobs, to get an opportunity to work further with us and join hands with us and have a nice time together. Thank you.
Next Place Info Company is started from, is inaugurated today, and all the friends Well-wishers, mentors have participated in this program and blessed the occasion. I want to express my thanks to the organization which has ideal objectives of giving the placement for the students and unemployed youths. I was working for educational institutions and I had a great grief of students roaming for job and facing loan and other pressures. This is an institution which calls for such individuals to come forward, take the benefit, get themselves employed and face the society with dignity. I wish the function as well as the organization a successful career for future. Thank you.
Startup industry in India is very, very huge. I think it's very good that we are trying to collaborate with somebody who's already having large amount of experience, somebody sitting in the US, who has already started doing a lot of cloudification and moving a lot of business from on-prem to the cloud. I think the idea of starting up this joint, from what I understood from the promoters of this company, is to see that they create a back office down here for the front office delivery, what the business acquisition happens in the US and the delivery happens down in India. While they are trying to build up all this delivery, they're also trying to work in terms of productization and try to move towards the applications which is going to be hosted on in the clouds. It could be Amazon, it could be Azure, it could be Google, any of these clouds. In continuation to that, the team is also going to work with a lot of work on SAP migration down to the cloud, adopting to the SAP cloud. Are these the key areas which we are looking at? And I think from what I understand from the promoters down here, they are trying to also place people down there based on the requirements, send across, work on an onshore, offshore type of model, which is the world moving towards. And I think migrating to the cloud is very, very key. And I think this is a hybrid venture most of the organizations are moving to, and every enterprise in India is doing that. And I'm very sure this will be a good success. And I will continue to wish them all the best. And I'm sure this will see a great success with the collaboration of the team onshore, offshore.
ನಾನು ರಾಮೋಜಿ ಸರ್ನ ಒಂದು ಫಂಕ್ಷನಲ್ಲಿ ನೋಡಿದೆ, ಗೃಹ ಪ್ರವೇಶದಲ್ಲಿ. ನಾನು 8 ಮಂತ್ಸಿಂದ ಜಾಬ್ಗೆ ಹೋಗ್ತಿರ್ಲಿಲ್ಲ, ಯಾವುದೂ ಸಿಗ್ತಾನೆ ಇರಲಿಲ್ಲ ಬೊಮ್ಮಸಂದ್ರ ಅಲ್ಲಿ. ಸೊ ಒಂದು ಸತಿ ಮೀಟ್ ಮಾಡಿದೆ, ಅವ್ರು ಕೇಳಿದ್ರು, ಏನು ಮಾಡ್ತಿದ್ಯಮ್ಮ ಅಂತ ಕೇಳಿದ್ರು. ಸೊ ನಾನು ಡಿಗ್ರಿ ಮುಗೀತು ಸರ್, ಜಾಬ್ ಹುಡುಕ್ತಿದ್ದೀನಿ ಅಂತ ಹೇಳಿದೆ. ಸೊ ಅವ್ರು ಇದ್ಕೊಂಡು ಒಂದು ಸತಿ ಆಫೀಸ್ ಹತ್ರ ಬಾಮ್ಮ, ಜಾಬ್ ಕೊಡ್ತೀನಿ ಅಂತ ಹೇಳಿದ್ರು. ತುಂಬ ದಿನ ಹೋಗೇ ಇರಲಿಲ್ಲ ನಾನು. ಸೊ ಅಮ್ಮ ಕರ್ಕೊಂಡು ಹೋದರು ನನಗೆ. ಸೊ ಆಮೇಲೆ ತಕ್ಷಣವೇ ಈ ಮಾರ್ನಿಂಗ್ 11:30 ಹಂಗೆ ಬರೋಕ್ಕೆ ಹೇಳಿದ್ರು ಆಫೀಸ್ ಹತ್ರ. ಸೊ ಹೋದ್ವಿ, ಡೈರೆಕ್ಟ್ ಜಾಬ್ ಕೊಡಿಸಿದ್ರು. ತುಂಬ ಲೈಕ್ ತುಂಬ ಒಳ್ಳೇದು ಮಾಡಿದ್ರು ನನಗೆ.